ನಮಸ್ಕಾರ ಎಲ್ಲರಿಗೂ ವೀಕ್ಷಕರೇ. ಇವತ್ತು ನಾನು ವೈಭವ ಲಕ್ಷ್ಮಿ ಬಗ್ಗೆ ಇನ್ನೊಂದು ವಿಡಿಯೋ ಮಾಡ್ತಾಯಿದ್ದೀನಿ. ಇದು ತುಂಬ ವಿಶೇಷವಾದಂಥ ವಿಡಿಯೋ. ನಾವು ಒಂದು ದೀಪದಿಂದ ಕೂಡ ನಮ್ಮ ಭಾಗ್ಯನ ಬದಲಾಯಿಸ್ಕೊಂಡು ಆ ಲಕ್ಷ್ಮೀ ಕೃಪಾ ಕಟಾಕ್ಷನ ಹೋಲಿಸ್ಕೋಬೋದು ಅಂತ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಿದ್ರೆ ಬನ್ನಿ, ದೀಪದಲ್ಲಿ ಹೇಗೆ ನಾವು ಲಕ್ಷ್ಮಿನ ಹೋಲಿಸ್ಕೋಬೋದು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹೊಸದಾಗಿ ವಿಡಿಯೋ ನೋಡ್ತಿದ್ದೀರಾ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಿಂದ ಸಾಕಷ್ಟು ವ್ರತಗಳು, ಹಬ್ಬಗಳ ವ್ರತಗಳ ಆಚರಣೆಗಳ ಬಗ್ಗೆ ತಿಳಿಸ್ಕೊಡ್ತಾ ಇರ್ತೀನಿ. ಇದರಿಂದ ನಮ್ಮ ಜೀವನನ ನಾವು ಬದಲಾಯಿಸ್ಕೋಬೋದು. ಬನ್ನಿ ಹಾಗಿದ್ರೆ ಮುಂದುವರ್ಸೋಣ. ಈಗಾಗಲೇ ನಾನು ವೈಭವ ಲಕ್ಷ್ಮಿ ವ್ರತದ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ನೀವೇನಾದರೂ ಆ ವಿಡಿಯೋ ಚೆಕ್ ಮಾಡಿಲ್ಲ ಅಂತ ಹೇಳಿದ್ರೆ ಒಂದ್ಸರಿ ಚೆಕ್ ಮಾಡ್ಕೊಬನ್ನಿ. ಅದರಿಂದ ಪೂರ್ಣ ವಿವರಣೆ ನಿಮಗೆ ಸಿಗುತ್ತೆ. ವೈಭವ ಲಕ್ಷ್ಮಿ ವ್ರತನ ಹೇಗೆಲ್ಲ ಆಚರಿಸ್ಬೇಕು, ಯಾವ ಥರ ಪದ್ಧತಿನ ಮಾಡ್ಕೋಬೇಕು ಅಂತ ನಿಮಗೆ ಗೊತ್ತಾಗುತ್ತೆ. ಇನ್ನು ವೈಭವ ಲಕ್ಷ್ಮಿ ವ್ರತನ ಇಂಥವರೇ ಮಾಡಬೇಕು ಅಂತ ಏನಿಲ್ಲ, ಪ್ರತಿಯೊಬ್ಬರು ಕೂಡ ಮಾಡ್ಬೋದು. ಇದರಲ್ಲಿ ಯಾವುದೇ ಜಾತಿ ಭೇದ ಏನೂ ಇಲ್ಲ. ಯಾರಿಗೆ ಎಲ್ಲ ಕಷ್ಟ ಇದೆ ಅಂತ ಅನಿಸುತ್ತೆ, ಆಮೇಲೆ ಕಷ್ಟದಿಂದ ನರಳುತ್ತಿರ್ತಾರೆ, ಹಣಕಾಸಿನ ತೊಂದರೆಗಳಿರುತ್ತೆ, ಮನೆಯಲ್ಲಿ ಅಕ್ಕಿ ಸಾಮಾನಿಗೇನು ಕೆಲವರಿಗೆ ಕಷ್ಟ ಇರುತ್ತೆ, ಅಂಥವರು ತುಂಬ ಕಷ್ಟನ ನೋವನ್ನ ಅನುಭವಿಸ್ತಾ ಇರ್ತಾರೆ. ಅವರು ಏನು ಮಾಡ್ಬೋದು, ಈ ವೈಭವ ಲಕ್ಷ್ಮಿ ವ್ರತನ ಆಚರಣೆ ಮಾಡಿ ಲಕ್ಷ್ಮೀ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಬಹುದು. ಹಾಗಿದ್ರೆ ವ್ರತನ ಯಾವ ರೀತಿ ಆಚರಣೆ ಮಾಡ್ಕೋಬೇಕು ಅಂತ ನೋಡೋಣ ಬನ್ನಿ. ಬೆಳಗ್ಗೆ ಎಲ್ಲ ಬೇಗ ಎದ್ದು ಮನೆಯೆಲ್ಲ ಸ್ವಚ್ಛ ಮಾಡಿ, ಸ್ವಲ್ಪ ಪಚ್ಚಕರ್ಪೂರ ಆಗಲಿ ಗಂಜಲ ಆಗಲಿ, ಅದು ಎರಡೂ ಇಲ್ಲದಿದ್ದರೆ ಸ್ವಲ್ಪ ಅರಿಶಿಣದ ನೀರಿನಿಂದ ಮನೆ ಮೂಲೆ ಮೂಲೆಗೂ ಪ್ರೋಕ್ಷಣೆ ಮಾಡಿ, ನಂತರ ನೆಲೆಲ್ಲ ನೀಟಾಗಿ ಒರೆಸ್ಕೊಬಿಡಿ. ಆಮೇಲೆ ಸ್ನಾನ ಎಲ್ಲ ಆಗಿರುತ್ತೆ, ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಬಿಡಿ. ನಿಮಗೆ ವೈಭವ ಲಕ್ಷ್ಮಿ ವ್ರತ ಮಾಡೋಕ್ಕೆ ಒಂದು ಫೋಟೋ ಇದ್ದರೂ ಸಾಕು, ಅಥವಾ ದೇವಿದು ವಿಗ್ರಹ ಇದ್ದರೆ ಸಾಕು. ಅದು ಇಲ್ಲ ಅಂತ ಹೇಳಿದ್ರೆ ಒಂದು ಕಳಶ ರೆಡಿ ಮಾಡ್ಕೋಬೇಕಾಗುತ್ತೆ. ಕಳಶಕ್ಕೆ ಏನೆಲ್ಲ ಹಾಕಬೇಕು ಅಂತ ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೀನಿ ನಾನು. ಒಂದು ಕಳಶಕ್ಕೆ ಸ್ವಲ್ಪ ಅಕ್ಷತೆ, ಗಂಧ, ಅರಿಶಿಣ, ಕುಂಕುಮ, ತಾಂಬೂಲ, ಬೆಳ್ಳಿ ಕಾಯಿನ್ ಇದ್ದರೆ ಬೆಳ್ಳಿ ಕಾಯಿನ್ ಹಾಕಿ ಅಥವಾ ಕಾಲುಂಗುರ ಹಾಕಿ. ಕಾಲುಂಗುರ ಯಾವುದಕ್ಕೂ ನಾವು ಬಳಸಿರೋದಂಥದ್ದಲ್ಲ, ಹೊಸದು ಕಳಶಕ್ಕೆ ಅಂತಲೇ ತಗೊಂಡು ಇಟ್ಕೊಂಡಿರಬೇಕು. ಅಂಥದ್ದಿದ್ರೆ ಮಾತ್ರ ಹಾಕಿ, ಇಲ್ಲಾಂದರೆ ಬೇಡ. ನಂತರ ತಾಂಬೂಲ ಎಲೆ ಎಲ್ಲ ಇಟ್ಟ ಮೇಲೆ ವೀಳ್ಯದೆಲೆ ಇಡಿ. 5 ವೀಳ್ಯದೆಲೆ ಇಟ್ಟು ಅದ್ರ ಮೇಲೆ ಒಂದು ತೆಂಗಿನಕಾಯಿ ಆದರೂ ಇಡ್ಬೋದು, ಅಥವಾ ನೀವು ಉಪಯೋಗಿಸುವಂಥ ಚಿನ್ನ ನಿಮ್ಮಲ್ಲಿ ಏನಿದೆ ಒಡವೆಗಳು ಅಥವಾ ಬೆಳ್ಳಿ ಕಾಯಿನಾಗಲಿ ಚಿನ್ನದ ಕಾಯಿನೇ ಆಗಿರಲಿ, ನೀವೇನು ಉಪಯೋಗಿಸ್ತೀರ ಒಡವೆಗಳು ಅದೆಲ್ಲ ಅರಿಶಿಣ ಮತ್ತು ಹಾಲು ಹಾಕಿ ಶುದ್ಧ ಮಾಡಿರಬೇಕು. ನಂತರ ಒಂದು ತಟ್ಟೆಯಲ್ಲಿ ಹಾಕಿಡಬೇಕು. ನೀವು ಊಟ ತಿನ್ನೋದು, ನೀವೇನಾದ್ರು ಸ್ನ್ಯಾಕ್ಸ್ ತಿಂತೀರಲ್ಲ ಅಂಥ ತಟ್ಟೆಯಲ್ಲಿ ಹಾಕ್ಬಾರ್ದು. ದೇವರಿಗೆ ಅಂತಲೇ ಬೇರೆ ತಟ್ಟೆಗಳಿರುತ್ತೆ. ಪ್ಲಾಸ್ಟಿಕ್ ತಟ್ಟೆ ಕೂಡ ಇಡಬಾರ್ದು, ಬೇರೆ ತಟ್ಟೆ ಇಟ್ಕೊಳ್ಳಿ. ಅದು ತಾಮ್ರದಾಗಿರ್ಬೋದು, ಹಿತ್ತಾಳೆದಾಗಿರ್ಬೋದು ಅಥವಾ ಕಂಚಿಂದಾಗಿರ್ಬೋದು, ಬೆಳ್ಳಿ, ಅದು ಯಾವ್ದು ಬೇಕಾದ್ರೂ ಆಗಿರ್ಬೋದು. ಬಟ್ ನೀವು ಅದನ್ನ ಯೂಸ್ ಮಾಡಬಾರ್ದು. ಪ್ಲಾಸ್ಟಿಕ್ ಅಂತೂ ಇಡಲೇಬಾರ್ದು, ಸ್ಟೀಲ್ ಇಡಬಾರ್ದು. ಇದನ್ನ ಅದರೊಳಗೆಲ್ಲ ಇಟ್ಟು ಅದಕ್ಕೆ ಗಂಧಾಕ್ಷತೆಗಳು, ಆಮೇಲೆ ಹೂವು, ಕೆಂಪು ಹೂವು ಹಾಕಿ ಅಥವಾ ಹಳದಿ ಸೇವಂತಿಗೆ ಹೂವಾದರೂ ಹಾಕಿ ಅಥವಾ ಮಲ್ಲಿಗೆ ಹೂವಾದರೂ ಹಾಕಿ ಅದ್ರ ಮೇಲೆ ಅದನ್ನೆಲ್ಲ ಒಂದು ಪೀಠ ರೆಡಿ ಮಾಡಿ. ಫಸ್ಟು ಪೀಠ ರೆಡಿ ಮಾಡಿಟ್ಕೊಂಡು ಕಳಶ ಎಲ್ಲ ರೆಡಿ ಆದಮೇಲೆ ಯಾವುದೇ ಕಾರಣಕ್ಕೂ ನೀವು ಕಳಶನ ನೆಲದಲ್ಲಿಟ್ಟು ರೆಡಿ ಮಾಡುವಾಗಿಲ್ಲ. ಒಂದು ತಟ್ಟೆ ಮೇಲೆ ಇಟ್ಟು ಫುಲ್ ಕಳಶ ರೆಡಿ ಮಾಡ್ಕೊಳ್ಳಿ. ಆಮೇಲೆ ಒಂದು ಹಲಿಗೆನೋ ಅಥವಾ ಮಣೆ ಇಟ್ಟು ಅದ್ರ ಮೇಲೆ ಸ್ವಲ್ಪ ಅಕ್ಕಿ ಹಾಕಿ ಅಷ್ಟದಳ ಅಥವಾ ಶ್ರೀಮ್ ಅಂತ ಬರಿಬೋದು. ಲಕ್ಷ್ಮೀ ಬೀಜಾಕ್ಷರ ಮಂತ್ರ ಶ್ರೀಮ್ ಅಂತ ಬರ್ಕೊಂಡು ಅದಕ್ಕೆ ಅರಿಶಿಣ ಕುಂಕುಮ ಹಾಕಿ ಆ ತಾಯಿನ ಅಲ್ಲಿ ಕೂರಿಸ್ಬೇಕು. ತಾಯಿ ಅಂದರೆ ಕಳಶನ ಅಲ್ಲಿ ಕೂರಿಸ್ಬೇಕು. ಇನ್ನು ನೈವೇದ್ಯಕ್ಕೆ ಹೆಸರುಬೇಳೆ ಪಾಯಸ ಅಥವಾ ಬೆಲ್ಲದನ್ನ ಅಂದರೆ ಗುಡಾನ್ನ, ಪೊಂಗಲ್ ಯಾವುದಾದ್ರೂ ಇಡ್ಬೋದು. ಇದೆಲ್ಲ ರೆಡಿ ಮಾಡ್ಕೊಂಡ್ಮೇಲೆ ಅಕ್ಕಿ ಹಿಟ್ಟು ಹಾಕಬೇಕು. ಅದಕ್ಕೆ ಯಾವುದೇ ಥರ ಬೇರೆ ಏನು ಸೇರಿಸಿರಬಾರ್ದು, ಬರೀ ಅಕ್ಕಿ ಹಿಟ್ಟು ಮಾತ್ರ ಆಗಿರಬೇಕು. ಅದಕ್ಕೆ ಸ್ವಲ್ಪ ನೀವು ಪಚ್ಚಕರ್ಪೂರ ಮತ್ತು ರೋಸ್ ವಾಟರ್ ಅಂದರೆ ಪನ್ನೀರು ಇದಿಷ್ಟು. ಆಮೇಲೆ ಜವಾದು ಅಂತ ಬರುತ್ತೆ, ಗನ್ಗೆ ಅಂಗಡಿಗಳಲ್ಲಿ ಸಿಗುತ್ತೆ ಅದು. ಅದನ್ನ ತೆಗೆದು ಮಿಶ್ರ ಮಾಡಿ ಒಂದು ದೀಪ ರೆಡಿ ಮಾಡ್ಕೊಳ್ಳಿ. ದೀಪದ ಆಕಾರದಲ್ಲೇ ದೀಪ ರೆಡಿ ಮಾಡ್ಕೋಬೋದು. ಹಾಗೆ ತಂಬಿಟ್ಟಿನ ಆರತಿ ಅಂತ ಹೇಳ್ತೀವಲ್ಲ, ಆ ಥರನೂ ರೆಡಿ ಮಾಡ್ಕೋಬೋದು, ತೊಂದರೆ ಇಲ್ಲ. ಅದಕ್ಕೆ ನೀವು ಕೊಬ್ಬರಿ ಎಣ್ಣೆ ಆದರೂ ಹಾಕ್ಬೋದು ಅಥವಾ ತುಪ್ಪ ಹಾಕಿದ್ರೆ ತುಂಬಾ ವಿಶೇಷ. ಲಕ್ಷ್ಮಿಗೆ ತುಪ್ಪದ ದೀಪ ಹಚ್ಚಿದ್ರೆ ತುಂಬಾ ಶ್ರೇಷ್ಠವಾದದ್ದು. ಹಾಗೆ ನೀವು ಅದನ್ನ ನಿಮ್ಮ ಬೆಸ ಸಂಖ್ಯೆಯಲ್ಲಾದರೂ ಹಚ್ಬೋದು ಅಥವಾ ಸಮ ಸಂಖ್ಯೆಯಲ್ಲಾದರೂ ಹಚ್ಬೋದು. ದೀಪನ ಹೂವಿಂದೆಲ್ಲ ಅಲಂಕಾರ ಮಾಡಿ ದೇವಿ ಮುಂದೆ ದೀಪ ಬೆಳಗಿ, ಅಂದರೆ ಸಂಕಲ್ಪ ಮಾಡ್ಕೊಳ್ಳಿ ಫಸ್ಟೇ. ನೀವು ಯಾವ ಕಾರಣಕ್ಕೋಸ್ಕರ ಈ ತಂಬಿಟ್ಟಿನ ದೀಪ ಅಥವಾ ಅಕ್ಕಿ ಹಿಟ್ಟಿನ ದೀಪ ಹಚ್ತಾ ಇದ್ದೀರಾ ಅಂತ ಸಂಕಲ್ಪ ಮಾಡಿಕೊಂಡು ಎಷ್ಟು ವಾರ ಅಂತ ಸಂಕಲ್ಪ ಮಾಡ್ಕೊಳ್ಳಿ. ಅದು 5 ವಾರನೇ ಆಗಿರ್ಬೋದು ಅಥವಾ 8 ವಾರನೇ ಆಗಿರ್ಬೋದು, ನಿಮ್ಮಿಷ್ಟ, ನಿಮ್ಮ ಅನುಕೂಲದಂತೆ ಸಂಕಲ್ಪ ಮಾಡಿಕೊಂಡು ದೀಪನ ದೇವ್ರ ಮುಂದೆ ಒಂದು 5 ಹಚ್ತೀರಾ, 9 ಹಚ್ತೀರಾ, ಇಲ್ಲ ಒಂದೇ ಈಗ ತೋರು ಪಿಕ್ಚರಲ್ಲಿ ಬರ್ತಾ ಇದೆಯಲ್ಲ ಆ ಥರದ್ದು ಒಂದು ಹಚ್ತೀರಾ, ನಿಮ್ಮಿಷ್ಟ, ನೀವು ಎಷ್ಟಾದರೂ ಹಚ್ಕೊಳ್ಳಿ. ಒಂದು ಹಚ್ಬಾರ್ದು, 3 ಹಚ್ಬಾರ್ದು, ಇದು ಗಮನದಲ್ಲಿಟ್ಕೊಳ್ಳಿ. ಆಮೇಲೆ ತುಳಸಿ ಗಿಡದ ಹತ್ರ 2 ಹಚ್ಚಬೇಕಾಗುತ್ತೆ. ಅದ ನಂತರ ಮನೆ ಬಾಗಿಲಿಗೆ, ಬಾಗ್ಲ ಹತ್ರನೂ 2 ದೀಪ ಹಚ್ಚಬೇಕಾಗುತ್ತೆ. ಇದನ್ನೇ ಹಚ್ಚಿ ಪರವಾಗಿಲ್ಲ, ಒಂದು ತಟ್ಟೆ ಮೇಲೆ ಇಟ್ಬಿಟ್ಟು ಅದಕ್ಕೆ ಎಣ್ಣೆ ಹಾಕ್ಬೋದು. ಬಾಗ್ಲ ಹತ್ರ ಹಚ್ಚೋದಕ್ಕೆ ನೀವು ಎಳ್ಳೆಣ್ಣೆ ಹಾಕ್ಬಿಟ್ಟೆ ಹಚ್ಬೋದು, ತೊಂದರೆ ಇಲ್ಲ. ನಂತರ ತುಳಸಿ ಗಿಡದ ಹತ್ರ ತುಪ್ಪದ ದೀಪ ಆದರೂ ಹಚ್ಚಿ ಅಥವಾ ಕೊಬ್ಬರಿ ಎಣ್ಣೆ ದೀಪ ಆದರೂ ಹಚ್ಚಿ, ತೊಂದರೆ ಇಲ್ಲ. ಎಳ್ಳೆಣ್ಣೆ ದೀಪ ಹಚ್ಚಬೇಡಿ ತುಳಸಿ ಹತ್ರ.
ದೀಪ ಎಲ್ಲ ಹಚ್ಚಿದ ಮೇಲೆ ಕಡ್ಡಿ ಕರ್ಪೂರದಿಂದ ಎಲ್ಲ ಪೂಜೆ ಮಾಡಿದ ನಂತರ ನೀವು ಯಾರಾದರೂ ಮುತ್ತೈದೆಯರಿಗೆ ಒಂದು 3 ಜನ ಇಲ್ಲಾರೆ 5 ಜನ ಮುತ್ತೈದೆಯರಿಗೆ ಅಥವಾ ಒಬ್ಬರಾದರೂ ಪರವಾಗಿಲ್ಲ, ಯಾರಿಗಾದರೂ ಬಾಗಿನ ಕೊಡ್ಬೋದು. ಅಂದರೆ ಅರಿಶಿಣ ಕುಂಕುಮನೇ ಸಾಕು. ತುಂಬ ಏನು ಗ್ರ್ಯಾಂಡಾಗಿ ಮಾಡೋರು ಮಾಡ್ಕೊಳ್ಳಿ, ನಿಮ್ಮಿಷ್ಟ. ಇಲ್ಲದಿರೋರು ಅರಿಶಿಣ ಕುಂಕುಮ, ಬಾಳೆಹಣ್ಣು, ತಾಂಬೂಲ ಇಷ್ಟು ಕೊಟ್ರೂ ಸಾಕು, ಹೂವು ಇಷ್ಟು ಕೊಟ್ರೂ ಸಾಕು. ಅವ್ರದ್ದು ಆಶೀರ್ವಾದ ಅಕ್ಷತೆ ಹಾಕ್ಸ್ಕೊಳ್ಳಿ ಅವ್ರ ಕೈಯಿಂದ. ಹಾಗೆ ನೀವು ಪೂಜೆ ಮಾಡೋ ಸಮಯದಲ್ಲಿ ಶ್ರೀಂ ಶ್ರೀಂ ಅಂತ ಹೇಳ್ಕೊತಾನೆ ಇರಬೇಕು. ಕನಕಧಾರ ಸ್ತೋತ್ರ ಬಂದರೆ ಕನಕಧಾರ ಸ್ತೋತ್ರ ಹೇಳ್ಕೊಳ್ಳಿ, ಅಥವಾ ಶ್ರೀ ಸೂಕ್ತ ಬರುತ್ತೆ, ಶ್ರೀ ಸೂಕ್ತ ಆದರೂ ಹೇಳ್ಕೊಳ್ಳಿ. ಲಕ್ಷ್ಮೀ ಅಷ್ಟಕಂ ಬರುತ್ತೆ, ಅದಾದರೂ ಹೇಳ್ಕೊಳ್ಳಿ. ಲಕ್ಷ್ಮೀ ಬಾರಮ್ಮ ಹಾಡಿರುತ್ತೆ, ಅದು ಅಂದ್ಕೊಳ್ಳಿ ನೀವು. ಆಮೇಲೆ ಲಕ್ಷ್ಮೀ ಹೃದಯ ಸ್ತೋತ್ರ ಅಂತ ಬರುತ್ತೆ, ಅದಾದರೂ ಹೇಳ್ಕೊಳ್ಳಿ. ನೀವು ಲಕ್ಷ್ಮಿಗೆ ಸಂಬಂಧಪಟ್ಟಿದ್ದು ಏನು ಬೇಕಾದ್ರೂ ಹೇಳ್ಕೊಬೋದು. ನಿಮಗೆ ಏನು ಹೇಳಕ್ಕೆ ಬರದಿದ್ದರೆ ಪರವಾಗಿಲ್ಲ, ಸ್ತೋತ್ರಗಳು ಗೊತ್ತಿಲ್ಲ, ಮಂತ್ರಗಳು ಗೊತ್ತಿಲ್ಲ, ನಾವು ಹೆಂಗೆ ಹೇಳ್ಕೊಳ್ಳೋದು ಅಂತ ಹೇಳಿದ್ರೆ ನೀವು ಜಸ್ಟು ಶ್ರೀಂ ಶ್ರೀಂ ಅಂತ ಹೇಳ್ಕೊಂಡಾದರೂ ಪೂಜೆ ಮಾಡ್ಬೋದು. ನಂತರ ಮೊಬೈಲಲ್ಲಿ ಈಗ ಆಲ್ರೆಡಿ ಎಲ್ಲ ರೆಡಿಮೇಡ್ ಸಿಗುತ್ತೆ. ಇವು ನಾನೇನೇನು ಹೇಳಿದ್ದೀನಿ, ಶ್ರೀ ಸೂಕ್ತಮ್ ಹಾಕಿ, ಕನಕಧಾರ ಸ್ತೋತ್ರ ಹಾಕಿ, ಎಲ್ಲ ಮೊಬೈಲಲ್ಲೇ ಬರುತ್ತೆ. ಅದನ್ನ ಬೇಕಾದ್ರೆ ಹಾಕ್ಕೊಂಡು ಪೂಜೆ ಮುಗಿಯೋ ಗಂಟ ಹಾಕ್ಬೋದು. ನಂತರ ಪೂಜೆ ಎಲ್ಲ ಮುಗಿದ ಮೇಲೆ ದೇವಿಗೆ, ಅಂದರೆ ಯಾರಾದರೂ ಬಂದು ನಿಮ್ಮ ಮನೇಲಿ ಅರಿಶಿನ ಕುಂಕುಮ ಎಲ್ಲ ತಗೊಂಡು ಹೋದ್ಮೇಲೆ ದೇವಿಗೆ ಕೆಂಪಾರತಿ ಮಾಡೋದು ಮಾತ್ರ ಮರಿಬೇಡಿ. ಕೆಂಪಾರತಿ ಮಾಡಬೇಕು. ಯಾರ್ದಾದ್ರೂ ದೃಷ್ಟಿ ತಾಗಿದ್ರೇನು ಹೋಗುತ್ತೆ. ನೀವು ಸಂಕಲ್ಪ ಸಹಿತವಾಗಿ ಅಮ್ಮನ ತುಂಬ ಚೆನ್ನಾಗಿ ಬೇಡ್ಕೊಳ್ಳಿ. ಲಕ್ಷ್ಮೀ ಸಹಿತ ಶ್ರೀಮನ್ ನಾರಾಯಣರನ್ನ ಕೂಡ ನಾವು ಪೂಜೆ ಮಾಡಬೇಕಾಗುತ್ತೆ. ನೀವು ಪೂಜೆ ಮಾಡೋ ಸಮಯದಲ್ಲಿ ಅವ್ರ ಹೆಸರು ಹೇಳ್ಕೊತಾ ಇದ್ದರೆ ಸಾಕು. ಲಕ್ಷ್ಮೀ ನಾರಾಯಣ ಸಮೇತ ಪೂಜೆ ಮಾಡಿ ಅಥವಾ ಲಕ್ಷ್ಮೀ ನರಸಿಂಹ ಸಮೇತ ಪೂಜೆ ಮಾಡಿ. ಹಾಗೆ ನಿಮ್ಮ ಮನೆ ದೇವರು, ಕುಲದೇವರು ಮತ್ತು ಗಣೇಶನ ಮಂತ್ರ ಕೂಡ ಹೇಳ್ಕೋಬೇಕಾಗುತ್ತೆ, ಅಥವಾ ಅವ್ರ ಹೆಸರು ಹೇಳ್ಕೊಂಡು ಪೂಜೆ ಮಾಡಬೇಕು ಸ್ಟಾರ್ಟಿಂಗು. ಆಮೇಲೆ ವೈಭವ ಲಕ್ಷ್ಮೀ ಪೂಜೆನ ಮಾಡಬೇಕಾಗುತ್ತೆ. ಇನ್ನು ಅಕ್ಕಿ ಹಿಟ್ಟಿನ ದೀಪ ಹಚ್ಚೋದ್ರಿಂದ ನಮಗೆ ಏನೆಲ್ಲ ಪ್ರಯೋಜನ ಅಂತ ಹೇಳಿದ್ರೆ, ಇದೊಂದು ಸಮೃದ್ಧಿಯ ಸಂಕೇತವಾಗಿದೆ. ಆರೋಗ್ಯ ಮತ್ತು ಸಮೃದ್ಧಿಯನ್ನು ಆಕರ್ಷಣೆ ಮಾಡುತ್ತೆ ಇದು. ಹಾಗೆ ದುಷ್ಟಶಕ್ತಿಗಳನ್ನ ನಿರ್ಮೂಲನೆ ಮಾಡುತ್ತೆ. ಜೊತೆಗೆ ಅಕ್ಕಿ ನೈಸರ್ಗಿಕವಾಗಿ ಸಿಗುವಂತಹ ಒಂದು ಪರಿಶುದ್ಧವಾದಂಥ ಒಂದು ಧಾನ್ಯವಾಗಿದೆ. ಅದರಿಂದ ಆ ದೀಪ ಹಚ್ಚೋದ್ರಿಂದ ಮಹಾಲಕ್ಷ್ಮಿ ಕೂಡ ಸಂತೃಪ್ತಳಾಗಿ ನಿಮಗೆ ಸಕಲ ವೈಭವವನ್ನು ಕೊಡ್ತಾಳೆ. ಜೊತೆಗೆ ಲಕ್ಷ್ಮಿ ಕಟಾಕ್ಷ ಕೂಡ ನಿಮ್ಮ ಮೇಲಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೈಭವ ಲಕ್ಷ್ಮಿ ಪೂಜೆನ ಸಂಜೆ ಮಾಡೋದ್ರಿಂದ ನಿಮಗೆ ಸಾಕಷ್ಟು ಸಮಯನೂ ಸಿಗುತ್ತೆ. ಎಲ್ಲನೂ ನಿಧಾನವಾಗಿ ರೆಡಿ ಮಾಡಿಕೊಂಡು ನೀಟಾಗಿ ಪೂಜೆ ಮಾಡ್ಕೊಳ್ಳಿ. ಆ ಲಕ್ಷ್ಮೀ ಕಟಾಕ್ಷ ಎಲ್ಲರ ಮೇಲೆ ಇರಲಿ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಒಂದು ತಂತ್ರ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದರಿಂದ ನಮಗೆ ಧನ ಆಕರ್ಷಣೆ ಆಗಲಿ, ಪ್ರತಿಯೊಂದು ಆಕರ್ಷಣೆ ಆಗುತ್ತೆ.